ಸರ್, ಮತ್ತೊಮ್ಮೆ ಸ್ವಾಗತ.
ಹೇಳಿ ಸರ್.
ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ ಯಾವ್ಯಾವ ಕನ್ನಡ ಚಿತ್ರಮಂದಿರಗಳಲ್ಲಿ ಅಣ್ಣಾವ್ರ ಸಿನಿಮಾಗಳು ಎಲ್ಲೆಲ್ಲಿ ರಿಲೀಸ್ ಆಗಿತ್ತು ಅಂತ ಹೇಳ್ತೀನಿ ಅಂತ ಹೇಳಿದ್ರಿ, ಕರೆಕ್ಟ್ ಅಲ್ವಾ?
ಹ್ಞೂ ಹೌದು ಹೌದು ಸರ್.
ಕಂಟಿನ್ಯೂ ಮಾಡಿ ಸರ್.
ಈ ಅಧ್ಯಯನಕ್ಕೆ ನಾನಿಟ್ಟ ಹೆಸರು ಡಾಕ್ಟರ್ Rajkumar ಚಿತ್ರಯಾನ, ಕಲ್ಯಾಣ ನಗರಿಯ ಚಿತ್ರಮಂದಿರಗಳ ದರ್ಶನ ಅಂತ.
ಹ್ಞೂ ಕಲ್ಯಾಣ ನಗರಿಯ ಏನದು ಕಲ್ಯಾಣ ನಗರಿ?
ಬೆಂಗಳೂರು. ಮುಂಚೆ ಅದು ಕಲ್ಯಾಣ ನಗರಿ ಅಂತ ಕರೆಯೋರು.
ಹೌದಾ?
ಹ್ಞೂ ಕಲ್ಯಾಣ ನಗರಿ ಅಂತ ಕರೆಯೋರು ಬೆಂಗಳೂರು. ಅದೇ ಅಡ್ಡ ಹೆಸರು ಅದಕ್ಕೆ, ತುಂಬ ಒಳ್ಳೆಯ ಹೆಸರು ಅಲ್ವಾ.
ಸರಿ.
ಯಾಕೆ ಇದನ್ನು ಅಧ್ಯಯನ ಮಾಡಿದೆ ಅಂದರೆ ಭಾಳ ಜನಕ್ಕೆ ಗೊತ್ತಿಲ್ಲ.
ಹ್ಞೂ
Rajkumar ಸಿನಿಮಾ ಎಲ್ಲಿ ಬಿಡುಗಡೆ ಆಗಿತ್ತು ಗೊತ್ತಿಲ್ಲ.
ಹ್ಞೂ
ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ ಅಂತ ಪ್ರದೇಶದಲ್ಲಿ Rajkumar ಸಿನಿಮಾಗೆ ಟಿಕೆಟ್ ಸಿ ಇದು ಅವಕಾಶ ಸಿಕ್ಕಿರಲಿಲ್ಲ ಅಂತ.
ಓಹೋ.
ಅದೇ ಅಲಂಕಾರ ಕಲ್ಪನಾದವರು ಎಷ್ಟು ವರ್ಷ ತೊಗೊಂಡ್ರು Rajkumar ಸಿನಿಮಾ ಬಿಡುಗಡೆ ಮಾಡೋಕ್ಕೆ. ಸಂತೋಷ್ ಚಿತ್ರಮಂದಿರ, ಅಭಿನಯ ಚಿತ್ರಮಂದಿರ ಇವರೆಲ್ಲ ಕನ್ನಡಕ್ಕೆ ಎಷ್ಟು ಮಟ್ಟಿಗೆ ಪ್ರಾಶಸ್ತ್ಯ ಕೊಟ್ಟಿದ್ದಾರೆ ಇವೆಲ್ಲ ಇದ್ರಲ್ಲಿ ಗೊತ್ತಾಗುತ್ತೆ.
ಹ್ಞೂ ಆಗಲಿ ಸರ್, ಮಾಡಿ ಸರ್.
ಹಾಂ, ಯಾಕಂದರೆ Rajkumar ಏನು ಅಂತ ಕೇಳ್ತಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ. ಸೊ ನಾನು ಇದನ್ನು ಒಂದು ವಿಶೇಷ ರೀತಿಯಲ್ಲಿ ಮಾಡಬೇಕು ಅಂತ ಇಷ್ಟಪಡ್ತೀನಿ. ಸುಮ್ಮನೆ ನಾನು ಮಾಹಿತಿ ಕೊಡ್ತಾ ಹೋದರೆ ಜನಕ್ಕೆ ಅಷ್ಟು ಉತ್ಸಾಹ ಬರೋಲ್ಲ.
ಹ್ಞೂ ಸರಿ.
ನಾನು ಒಂದು ನಿಮ್ಮನ್ನ ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ
ಯಾಕಂದ್ರೆ ನಾವು ಬೆಂಗಳೂರಿನಲ್ಲಿದ್ದ ಹನುಮಂತ ನಗರದಲ್ಲಿ, ನಾನು Rajkumar ಅಭಿಮಾನಿ ಆದಾಗ ಹನುಮಂತ ನಗರದಲ್ಲಿದ್ದೆ.
ಹ್ಞೂ ಹ್ಞೂ
ಸಂಚಾರಿ ಚಿತ್ರಮಂದಿರ ರಾಜಲಕ್ಷ್ಮಿ ಇತ್ತು. ನಮಗೆ ಅವಾಗ ಥಿಯೇಟ್ರ್ ಅಂದರೆ ತುಂಬ ಕಷ್ಟ, ಯಾಕಂದ್ರೆ ದುಡ್ಡು ಇರ್ತಾ ಇರಲಿಲ್ಲ, ಆಮೇಲೆ ಬಸ್ ಇರ್ತಾ ಇರಲಿಲ್ಲ. ಆದರೆ ಆ ನಂತರ ನಾವು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ದಲ್ವ. ಈಗ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಮೊದಲನೇದಾಗಿ ಹನುಮಂತ ನಗರಕ್ಕೆ ಹತ್ತಿರ ಇರೋ ಚಿತ್ರಮಂದಿರ ಅಂದರೆ ಜೆ ಸಿ ರೋಡು.
ಹೌದು.
ನಿಮ್ಮನ್ನೆಲ್ಲ ನಾನು ಕಾಲ್ನಡಿಗೆಲ್ಲೇ ಕರ್ಕೊಂಡೋಗಿ ಇವಾಗ ಜೆ ಸಿ ನಗರದಲ್ಲಿ ಬಿಟ್ಟಿದ್ದೀನಿ. ಮೊದಲನೇದಾಗಿ ಸಿಗೋ ಚಿತ್ರಮಂದಿರ ಮಿನರ್ವ.
ಹ್ಞೂ
ಅದು ಐವತ್ತು ಅರವತ್ತರ ದಶಕದಲ್ಲಿ ಕನ್ನಡ ತೆಲುಗು ಎರಡು ಸಿನಿಮಾ ಹಾಕ್ತಾಯಿದ್ರು.
ಹ್ಞೂ
ಯಾವಾಗ ಭಾರತ ಚಿತ್ರಮಂದಿರ ಕನ್ನಡಕ್ಕೆ ಬಂತು, ಮಿನರ್ವ ಚಿತ್ರಮಂದಿರ ಬರೀ ತೆಲುಗು ಚಿತ್ರಕ್ಕೆ ಮೀಸಲಾಗೋಯ್ತು.
ಹ್ಞೂ ಹ್ಞೂ
ಮಿನರ್ವ ಚಿತ್ರಮಂದಿರ Rajkumar ಅವ್ರದ್ದು ಕೇವಲ ಆರು ಸಿನಿಮಾ ಬಿಡುಗಡೆ ಆಯಿತು. ಮೊದಲನೇದಾಗಿ ಅಣ್ಣ ತಂಗಿ, ರಾಣಿ ಹೊನ್ನಮ್ಮ, ಭಕ್ತ ಕನಕದಾಸ, ಆಮೇಲೆ ಕೈವಾರ ಮಹಾತ್ಮೆ, ಪತಿವ್ರತ ಮತ್ತು ಮನಸ್ಸಾಕ್ಷಿ.
ಅಂದರೆ ನೀವು ಹೇಳ್ತಿರೋದು ಬರೀ ಮೈನ್ ಥಿಯೇಟ್ರ್ ಮಾತ್ರನಾ ಅಥವಾ ಇನ್ನೊಂದು ಥಿಯೇಟ್ರ್ ಥರನಾ?
ಇಲ್ಲ, ಇರುತ್ತೆ. ನಾವು ಎಲ್ಲ ಥಿಯೇಟ್ರಲ್ಲೂ ಸುತ್ಕೊಂಡು ಹೋಗ್ತೀನಿ ನಾನು. ಅಂದರೆ ಎಲ್ಲೆಲ್ಲಿ ಬಿಡುಗಡೆ ಆಗಿತ್ತು ಅನ್ನೋಕ್ಕೆ ಈಗಿನ ಥರ ಹತ್ತು ಹನ್ನೆರಡು.
ಅಲ್ಲ, ಈಗ ಬೆಂಗಳೂರಲ್ಲಿ ಒಂದು ಮೈನ್ ಥಿಯೇಟ್ರ್ ಅಂತ ಕಾನ್ಸೆಪ್ಟ್ ಇತ್ತು ಮುಂಚೆ.
ಹೌದು, ಅದು ಆಮೇಲೆ ಮೆಜೆಸ್ಟಿಕ್ ಬಂದಾಗ ಬರುತ್ತೆ.
ಹ್ಞೂ
ಇವಾಗಂದರೆ ನಿಮ್ಗೆ ಹತ್ತು ಹನ್ನೆರಡು ಥಿಯೇಟ್ರಲ್ಲಿ ಬಿಡುಗಡೆ ಆಗುತ್ತೆ. ಆ Kannada Cinema ನೋಡಿ ಎರಡು ಥಿಯೇಟ್ರು, ಹಬ್ಬ ಬಂದರೆ ಮೂರು ಥಿಯೇಟ್ರು ಅಷ್ಟೇ.
ಹ್ಞೂ ಅಷ್ಟೇನಾ?
ಒಂದು ಬಾಕ್ಸು ಹತ್ತಿರ ಇದ್ದರೆ ಓಡಿಸೋರು, ಸೈಕಲ್ನಲ್ಲಿ ಕಳಿಸೋರು, ದೂರ ಇದ್ದರೆ ಹೆಂಗೆ ಕಳಿಸ್ತೀರ?
ಸರಿ ಸರಿ.
ಹಾಗಾಗಿ ಬ ಪ್ರಿಂಟ್ಗಳು ಕಡಿಮೆ ಇರೋದು.
ಹೌದು.
ಮೆಜೆಸ್ಟಿಕ್ನಲ್ಲಿ ಒಂದು, ಮತ್ತು ಆಗ ಎಕ್ಸ್ಟೆನ್ಷನಲ್ಲಿ ಥಿಯೇಟ್ರುಗಳು ಇರಲಿಲ್ಲ. J C road, market, Majestic, Chamarajpet, Jayashree, ಇಷ್ಟೇ ಚಿತ್ರಮಂದಿರ ಇದ್ದಿದ್ದಾಗ.
ಹ್ಞೂ ಹ್ಞೂ
ಹಾಗಾಗಿ ಇವಾಗ ನೋಡಿ, ಉದಾಹರಣೆಗೆ ನಿಮ್ಗೆ ಹೇಳಿದ ಅಣ್ಣ ತಂಗಿನೇ ಹೇಳಿದೆ, ಬೆಂಗಳೂರಿನಲ್ಲಿ ಎರಡೇ ಚಿತ್ರಮಂದಿರ, ಒಂದು ಮೆಜೆಸ್ಟಿಕ್, ಒಂದು ಮಿನರ್ವ. ಈಗ ಜಯನಗರದಲ್ಲಿರೋರು, ಆಗ ಜಯನಗರ ಅಷ್ಟು ಇರಲಿಲ್ಲ, ಸೌತ್ ಎಂಡ್ ಇತ್ತು, ಮಿನರ್ವಾಗೆ ಬರಬೇಕು.
ಅವರು ಬರ್ತಾ ಇರಲಿಲ್ಲ. ಅವ್ರ ಮನೆ ಹತ್ರ ಸಂಚಾರಿ ಚಿತ್ರಮಂದಿರಕ್ಕೆ ಯಾವಾಗ ಬರುತ್ತೋ ಆಗ ನೋಡೋರು. ರಾಜನಗರದಲ್ಲಿರೋರು ಮೆಜೆಸ್ಟಿಕ್ ಹೋಗಬೇಕು, ಈ ಥರ ಹೇಳಿದ್ದು.
ಸರಿ
ಮಿನರ್ ಆದಮೇಲೆ ಬರೋದು ಭಾರತ್. ಇದು ಅರವತ್ತರವರೆಗೆ ಬರೀ ಹಳೇ ಇಂಗ್ಲೀಷ್ ಸಿನಿಮಾ ಪ್ರದರ್ಶನ ಮಾಡ್ತಾಯಿದ್ರು, ಕನ್ನಡ ಮಾಡ್ತಾಯಿರಲಿಲ್ಲ, ಯಾವ ಭಾಷೆಯೂ ಮಾಡ್ತಾಯಿರಲಿಲ್ಲ. ಅರವತ್ತರಲ್ಲಿ ರಣಧೀರ ಕಂಠೀರವ ಬಿಡುಗಡೆ ಆಯಿತು. ಅದು Rajkumar, ಬಾಲಕೃಷ್ಣ, ನರಸಿಂಹರಾಜು, ಜಿ ವಿ ನಾಲ್ಕು ಜನ ಸೇರಿ ತೆಗೆದಿದ್ದ ಸಿನಿಮಾ
ಕನ್ನಡ ಕಲಾವಿದರ ಸಂಘದವರು ಸೇರಿ ಮಾಡಿದ್ದು.
ತೆಗೆದ ಸಿನಿಮಾ. ಏನಾಯಿತು ಅಂದರೆ ಸಿನಿಮಾಗೆ ಥಿಯೇಟ್ರ್ ಇಲ್ಲ ಬೆಂಗಳೂರಿನಲ್ಲಿ, ಇಡೀ ಬೆಂಗಳೂರಿನಲ್ಲಿ ಥಿಯೇಟ್ರ್ ಇಲ್ಲ. ಹಾಗಾಗಿ ಮೈಸೂರಿನಲ್ಲಿ ಮಾಡ್ತಾರೆ, ಬೆಂಗಳೂರಿನಲ್ಲಿ ಮಾಡೋಲ್ಲ. ಆಗ ಒಬ್ಬರು ಬಿ ಎಸ್ ರಂಗ ಅವ್ರ ತಮ್ಮ ಗರುಡಾಚಾರ ಅಂತ ಇದ್ದರು, ಅವರು ಹಿಮಾಲಯ ಟಾಕೀಸ್ ಕೊಡಿಸ್ತಾರೆ. ಇನ್ಯಾವ ಚಿತ್ರಮಂದಿರ ಸಿಗಲ್ಲ. ಆವಾಗ Rajkumar, ಜಿ ವೈ ಅಯ್ಯರ್, ಬಾಲಕೃಷ್ಣ, ನರಸಿಂಹರಾಜು ಭಾರತ್ ಟಾಕೀಸಿಗೆ ಹೋಗ್ತಾರೆ. ಶರೀಫ್ ಅಂತ ಓನರ್, ಅವ್ರ ಹತ್ರ ಹೋಗಿ ದಯವಿಟ್ಟು ನಮ್ಮ ಸಿನಿಮಾಗೆ ನಿಮ್ಮ ಚಿತ್ರಮಂದಿರದಲ್ಲಿ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳಕ್ಕೆ ಹೋಗ್ತಾರೆ. ಶರೀಫ್ ಸಾಹೇಬರು ಎಲ್ಲ ನಾಲ್ಕು ಜನ ಮಾತಾಡ್ತಾರೆ. ಒಂದು ವಾರ ಅವಧಿ ಕೇಳ್ತಾರೆ, ಒಂದು ವಾರ ಟೈಮ್ ಕೊಡಿ, ಯೋಚನೆ ಮಾಡಿ ಹೇಳ್ತೀನಿ ಅಂತ. ಅದಾಗ ಎರಡೇ ದಿನಕ್ಕೆ ಹೇಳಿ ಕಳಿಸ್ತಾರೆ, ಬನ್ನಿ ಮುಂದಿನ ವಾರದಿಂದ ನಾನು ಸಿನಿಮಾ ಚಿತ್ರಮಂದಿರದಲ್ಲಿ ನೀವು ರಣಧೀರ್ ಕಂಠೀರವ ಬಿಡುಗಡೆ ಆಗಲಿ, ಮತ್ತು ನಿಮ್ಮೊಂದು ಇನ್ನೊಂದು ನಾನು ಆಶ್ವಾಸನೆ ಕೊಡ್ತೀನಿ, ಇನ್ನು ಮುಂದೆ ನನ್ನ ಚಿತ್ರಮಂದಿರದಲ್ಲಿ ಕನ್ನಡ ಅಲ್ಲದೆ ಬೇರೆ ಸಿನಿಮಾ ಹಾಕಲ್ಲ ಅಂತ ಹೇಳ್ತಾರೆ. ಇದರಿಂದ ಒಂದು ಕತೆ ಇದೆ.
ಹ್ಞೂ ಹ್ಞೂ
ಶರೀಫ್ ಸಾಹೇಬರು ಹೇಳಿದ್ದು, ನಾಲ್ಕು ಜನ ಬಂದ್ರಪ್ಪ, ಜಿ ವಿ ಅಯ್ಯರ್ ಸ್ವಲ್ಪ ಖಾರವಾಗಿ ಮಾತಾಡಿದ್ರು, ಇದು Karnataka, ಇಲ್ಲಿ ಕನ್ನಡ Karnataka ಅಂತ ಆಗಿರಲಿಲ್ಲ, ಇದು ಮೈಸೂರು ರಾಜ್ಯ, ಇಲ್ಲಿ ಕನ್ನಡನೇ ನಡಿಬೇಕು, ನೀವು ಹಾಕಿದ್ರೆ ಹೇಗೆ, ನಾವು ಚಳುವಳಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ರು. ಪಾಪ ಬಾಲಕೃಷ್ಣ ಅವ್ರಿಗೆ ನನಗೆ ಗೊತ್ತಿರಲಿಲ್ಲ ಶ್ರವಣ ಸಮಸ್ಯೆ ಇದೆ ಅಂತ. ಅವ್ರು ಹೇಳಿದ್ದೇ ಹೇಳ್ತಾಯಿದ್ರು. ರಣಧೀರ್ ಕಂಠೀರವ ಹಾಗಾದರೆ ಕೊಡ್ತೀರಾ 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 ಅಂತ ಕೇಳೋರಂತೆ. ನರಸಿಂಹರಾಜು ತುಂಬ ಮಿತಭಾಷಿ, ಮೂರ್ನಾಲ್ಕು ಸಲ ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ಈ ಚಿತ್ರಕ್ಕೆ ನಿಮ್ಮ ಚಿತ್ರಮಂದಿರದಲ್ಲಿ ಅವಕಾಶ ಮಾಡಿಕೊಡಿ ಅಂತ ಕೇಳೋರಂತೆ. ರಾಜ್ಕುಮಾರು ಮೊದಲನೇದಾಗಿ ಎರಡು ಕೈ ಎತ್ತಿ ಮುಗಿದ್ರಂತೆ. ನೋಡಿ, ನಾವು ನಾಲ್ಕು ಜನ ಕಷ್ಟಪಟ್ಟು ತೆಗೆದಿದ್ದೀವಿ ಸಿನಿಮಾನ, ನಮ್ಮ ಏನು ಸಂಪಾದನೆ ಇತ್ತು ಅದು ಉಳಿತಾಯ ಮಾಡಿ ಸಿನಿಮಾ ತೆಗೆದಿದ್ವಿ. ಈ ಸಿನಿಮಾ ಬಿಡುಗಡೆ ಆಗದೆ ನಾವು ನಾಲ್ಕು ಜನ ನಷ್ಟಕ್ಕೆಡೆ ಆಗುತ್ತೆ, ಜೀವನ ಕಷ್ಟ ಆಗುತ್ತೆ, ದೊಡ್ಡ ಮನಸ್ಸು ಮಾಡಿ ನಮಗೆ ಬಿಡುಗಡೆಗೆ ಅವಕಾಶ ಮಾಡಿಕೊಡಿ. ಅವ್ರು ಹೇಳಿದ್ರು, ನಾನು ನಾಲ್ಕು ಜನದಲ್ಲಿ Raj Kumar ತುಂಬ ಇಷ್ಟ ಆದ್ರಪ್ಪ, ಯಾಕೆ ಅವ್ರ ಸ್ನೇಹ ಬೇಕು ಅನ್ನಿಸ್ತು, ಸ್ನೇಹ ಪಡೆಯೋಕ್ಕೊಂದು ದಾರಿ ಬೇಕಲ್ಲ, ಈಗ ನಾನು ಅವ್ರು ಸಹಾಯ ಮಾಡಿದ್ರೆ ನನ್ನ ಸ್ನೇಹಿತರಾಗ್ತಾರೆ ಅನ್ನಿಸ್ತು, ಹಾಗಾಗಿ ನಾನು ಭಾರತ ಚಿತ್ರಮಂದಿರ ಬಿಟ್ಟುಕೊಟ್ಟೆ. ಆಮೇಲೆ ರಾಜ್ಕುಮಾರ್ಗೋಸ್ಕರ ನಾನು ಜೀವನ ಪರ್ಯಂತ ಕನ್ನಡ ಸಿನಿಮಾನೇ ಹಾಕ್ತೀನಿ ಅಂತ ಬ ನಾನು ಆಶ್ವಾಸನೆ ಕೊಟ್ಟೆ, ನಡ್ಕೊಂಡು ಕೂಡ. ಇಲ್ಲಿ ಮೊದಲು ಬಿಡುಗಡೆ ಚಿತ್ರ ರಣಧೀರ್ ಕಂಠೀರವ, ಕೊನೆ ಚಿತ್ರ ಯಾವುದು ಗೊತ್ತಾ? ದೇವರ ಮಕ್ಕಳು, Raj Kumar ನೂರ ಇಪ್ಪತ್ತಾರನೇ ಸಿನಿಮಾ.
ಹ್ಞೂ ಹ್ಞೂ
ಅಲ್ಲಿವರೆಗೂ ಚೆನ್ನಾಗಿ ನಡೀತು ಸರ್. ಏನಾಯಿತು ಅಂದರೆ ಆ ಹೊತ್ತಿಗೆ ಸಂಜೆಯ ಟಾಕೀಸ್ ಓಪನ್ ಆಯಿತು.
ಹ್ಞೂ
ಈ ಡಿಸ್ಟ್ರಿಬ್ಯೂಟ್ರಲ್ಲಿ ಏನು ಮಾಡಿಬಿಟ್ರು, ಭಾರತ್ ಟಾಕೀಸ್ ಹಳೇದು, ಅಷ್ಟು ಚೆನ್ನಾಗಿಲ್ಲ, ಜನ ಬರೋಲ್ಲ, ಸಂಜೆಯ ದೊಡ್ಡ ಟಾಕೀಸು ವಿಶಾಲವಾಗಿದೆ, ಸುಸಜ್ಜಿತವಾಗಿದೆ, ಜನ ಬರ್ತಾರೆ ಅಂದ್ಬಿಟ್ಟು ಭಾರತ್ ಟಾಕೀಸ್ಗೆ ಸಿನಿಮಾನೇ ಕೊಡಲಿಲ್ಲ.
ಹ್ಞೂ ಹ್ಞೂ
ಆವಾಗ ಅವರು ಈ ಸೆಕೆಂಡ್ ರನ್ ಸಿನಿಮಾಗಳು ಇಲ್ಲ ಬೇರೆ ಜನಪ್ರಿಯ ಅಲ್ಲ ನಟರು ಇರ್ತಾರಲ್ಲ ಅಂಥ ಸಿನಿಮಾಗಳನ್ನ ಹಾಕ್ಕೊಂಡು ಕೊನೆಯವರು ಕನ್ನಡನೇ ಹಾಕಿದ್ರು. ಆಗ Rajkumar ಪ್ರಯತ್ನ ಪಟ್ಟರು, ಕಷ್ಟ ಕಾಲದಲ್ಲಿ ಆಗಿದ್ದಾರೆ, ಭಾರತ್ ಟಾಕೀಸ್ನ ನಾವು ಬಿಟ್ಕೊಡೋದು ಬೇಡ ಅಂದಾಗ ಡಿಸ್ಟ್ರಿಬ್ಯೂಟರ್ ಕೇಳಲಿಲ್ಲ, ನಮಗೆ ದುಡ್ಡು ಬೇಕು, ಜನ ಅಲ್ಲಿಗೆ ಹೋಗಲ್ಲ ಅಂದಾಗ ಸ್ವಲ್ಪ ಭಾರತ್ ಚಿತ್ರಮಂದಿರಕ್ಕೆ ಬೇಡಿಕೆ ಕಡಿಮೆ ಆಯಿತು. ಇಲ್ಲಿ ರಾಜ್ಕುಮಾರ್ದು ನಲ್ವತ್ತು ಸಿನಿಮಾ ಆಗಿದೆ.
ಸರಿ.
ಅದೇನು ದೇವ್ರ ಮಕ್ಕಳಾದ್ಮೇಲೆ ಮೂರು ಸಿನಿಮಾ ಹೊಸ ಸಿನಿಮಾ ಇಲ್ಲಿ ರಿಲೀಸ್ ಆಗಿದೆ, ಅದಕ್ಕೂ ಕಾರಣ ಕೊಡ್ತೀನಿ. ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮ ಸಂಜಯದಲ್ಲಿ ಆಗಿತ್ತು.
ಹ್ಞೂ.
ಥಿಯೇಟ್ರ್ ಹತ್ರ ಇದೆ, ಬಾಕ್ಸ್ನ ಎಕ್ಸ್ಚೇಂಜ್ ಮಾಡ್ತಾಯಿದೆ, ಎರಡೂ ಕಡೆ ದುಡ್ಡು ಓಡುತ್ತೆ ಅನ್ನೋ ಕಾರಣಕ್ಕೆ ಭಾರತ್ ಟಾಕೀಸ್ ಕೊಟ್ಟರು. ಇನ್ನೊಂದು ಸಿಪಾಯಿ ರಾಮು, ಸಾಗರ್ ಟಾಕೀಸ್ನಲ್ಲಿ ಚೆನ್ನಾಗಿ ಓಡ್ತಾಯಿತ್ತು ಸಿನಿಮಾ, ಒಳ್ಳೆ ಯಶಸ್ವಿಯಾಗಿ ನಡೀತಾಯಿತ್ತು. ಅವ್ರೇನು ಮಾಡಿದ್ರು, ನಾನು ಎಂಟೇ ವಾರಕ್ಕೆ ಕೊಟ್ಟಿರೋ ಸಿನಿಮಾ ಥಿಯೇಟ್ರು ಮುಂದೆ ಮುಂದುವರ್ಸೋಕ್ಕಾಗಲ್ಲ, ನಾನು ಪಿಕ್ಚರ್ ತೆಗೆದುಬಿಡ್ತೀನಿ ಅಂದಾಗ ಅದನ್ನು ಭಾರತಕ್ಕೆ ಶಿಫ್ಟ್ ಮಾಡಿ ಅಲ್ಲಿ ಹಂಡ್ರೆಡ್ ಡೇಸ್ ಮಾಡಿದ್ರು.
ಓಹೋ.
ಆಯಿತಾ. ಮೂರನೇದು ಭಕ್ತ ಕುಂಬಾರ ಫಸ್ಟ್ ರಿಲೀಸೇ ಭಾರತ್. ನೋಡಿ, ಸಾಗರ್ನಲ್ಲಿ ಎಂಟು ಎಂಟು ವಾರ ಓಡಿದೆ, ಭಾರತ್ನಲ್ಲಿ ಹಂಡ್ರೆಡ್ ಡೇಸ್. ಈ ಭಾರತ್ ಟಾಕೀಸ್ಗೆ ಒಂದು ಈ ಚರಿತ್ರೆಯಲ್ಲಿ ಒಂದು ಇತಿಹಾಸದಲ್ಲಿ ಮಣ್ಣಿನ ಮಗ, ನಮ್ಮ ಸಿಪಾಯಿರಾಮು, ಭಕ್ತ ಕುಂಬಾರ, ಸತ್ಯ ಹರಿಶ್ಚಂದ್ರ ನಾಲ್ಕು ಸಿನಿಮಾ ಇಲ್ಲಿ ನೂರು ದಿನ ಓಡಿದೆ.
ಹ್ಞೂ ಹ್ಞೂ.
ಸತ್ಯ ಹರಿಶ್ಚಂದ್ರ ಮೆಜೆಸ್ಟಿಕ್ನಲ್ಲಿ ಜೈ ಜೈಹಿಂದ್ ಥಿಯೇಟ್ರಲ್ಲಿ ಓಡಲಿಲ್ಲ, ಭಾರತದಲ್ಲಿ ನೂರು ದಿನ ಓಡ್ತು. ಇದು ಭಾರತ್ ಚಿತ್ರಮಂದಿರದ ಕತೆ.
ಮಣ್ಣಿನ ಮಗ ಕಪಾಲಿನಲ್ಲಿ ಹಾಕಿದ್ರು ಅಂತ ಕೇಳ್ಪಟ್ಟಿದ್ದೆ.
ಕಪಾಲಿಲೂ ನೂರು ದಿನ, ಭಾರತದಲ್ಲಿ ನೂರು ದಿನ, ಅದೊಂದೇ ಸಿನಿಮಾ ಎರಡು ಥಿಯೇಟ್ರಲ್ಲಿ ನೂರು ದಿನ ಓಡ್ತು.
ಹ್ಞೂ ಹ್ಞೂ.
ಮುಂದೆ ಬರೋದು ನಿಮ್ಗೆ ಶಿವಾಜಿ. ಶಿವಾಜಿಗೆ ಹೋಗೋಕ್ಕೆ ಮುಂಚೆ ನಾನು ಭಾರತ್ ಟಾಕೀಸಿಂದ ಸ್ವಲ್ಪ ಮುಂದಕ್ಕೆ ಹೋಗ್ತೀನಿ. ಈ ಕಡೆ ಹೋದರೆ ನಿಮ್ಗೆ ಊರ್ವಶಿ ಟಾಕೀಸ್ ಬರುತ್ತೆ.
ಹೌದು.
ಅದು ಎಪ್ಪತ್ತಾರಲ್ಲಿ ಶುರು ಆಗಿತ್ತು. ಇದು ಶುರು ಆದಮೇಲೂ ಭಾರತ್ ಟಾಕೀಸ್ ಸ್ವಲ್ಪ ಹೊಡೆತ ಬಿತ್ತು. ಇದು ಕೆ ಸಿ ಎನ್ ಗೌಡರ ಚಿತ್ರಮಂದಿರ. ಇಲ್ಲಿ ಅವ್ರು ಏನು ಮಾಡಿ ಹನ್ನೊಂದು ಸಿನಿಮಾ Rajkumar ಅಷ್ಟೇ ಹಾಕಿರೋದು. ಒಳ್ಳೆ ಚಿತ್ರಮಂದಿರ, ಅದು ಹೆಸರು ಸರಿಯಾಗಿ ಊರ್ವಶಿ ಅಂತಲೇ ಇತ್ತು. ಜನ ಅಲ್ಲಿ ಹೋಗೋದೇ ಒಂದು ಖುಷಿ. ಅದು ಸಿನಿಮಾ ಬಿಡುಗಡೆ ಆದರೆ ಯಶಸ್ವಿ ಆಗುತ್ತೆ ಅಂತ.
ಅಲ್ಲ, ಇವತ್ತಿಗೂ ಊರ್ವಶಿ ಥಿಯೇಟ್ರಿಗೆ ಹೋಗ್ಬೇಕು ಅಂದ್ರೆ ಅಷ್ಟೇ ಕ್ರೇಜ್ ಇದೆ ಜನಕ್ಕೆ.
ಹೌದಾ?
ಹೌದು.
ನೋಡಿ, ಜನ ಊರ್ವಶಿ ಅಂದರೆ ಆಸೆ ಪಡೋರು. ಆದರೆ ಅಲ್ಲಿ ಕೆ ಸಿ ಎನ್ ಗೌಡ್ರೆ ಓನ್ ಪ್ರೊಡಕ್ಷನ್ ಬಬ್ರುವಾಹನ ಬಿಡಲಿಲ್ಲ. ಆ ಚಿತ್ರಮಂದಿರಕ್ಕೆ ಹೋಗೋಕೆ ಜನಕ್ಕೆ ಆಸೆ. Rajkumar ಸಿನಿಮಾ ಹನ್ನೊಂದೇ ಬಂದಿರೋ ಸರ್. ಮೊದಲನೇದಾಗಿ ಬಹು ಆ್ಯಕ್ಚುಲಿ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ಎಪ್ಪತ್ತರ ದಶಕದಲ್ಲಿ ಯಾವ ರೀತಿ ಕ್ರೇಜ್ ಇತ್ತು ಅಂದರೆ ಹೊಸ ಥಿಯೇಟ್ರ್ ಯಾವುದೇ ಆಗಲಿ Rajkumar ಸಿನಿಮಾನೇ ಆಗಬೇಕು.
First cinema.
First cinema Rajkumar, ಅದು ಥಿಯೇಟ್ರ್ನವ್ರ ಆಸೆ, ಜನಗಳ ಆಸೆ.
ಓಹೋ.
ಅದಕ್ಕೆ ಮುಂಚೆ ಕನ್ನಡ ಆಗಬೇಕು ಅಂತ ಇತ್ತು. ಎಪ್ಪತ್ತರ ಮೇಲೆ Rajkumar ನೂರು ಫಿಲಮ್ ಮಾಡಿದ್ಮೇಲೆ ರಾಜ್ಕುಮಾರೇ ಆಗಬೇಕು. ಹಾಗಾಗಿ ಅಲ್ಲಿ ಬೌದ್ಧರು ಗಂಡು ಬಂತು. ಅದಾದಮೇಲೆ ನಿಮಗೆ ಬಡವರು ಬಂದು ಬಂತು, ಸನಾದಿ ಅಪ್ಪಣ್ಣ, ಶಂಕರ್ ಗುರು ಬಂತು, ಹುಲಿ ಹಾಲಿನ ಮೇವು. ಅಲ್ಲಿಂದ ಸೀರಿಯಸ್ ಆಗಿ ನಾನೊಬ್ಬ ಕಳ್ಳ, ರವಿಚಂದ್ರ, ವಸಂತ ಗೀತ, ಹಾವಿನ ನಡೆ, ನೀನನ್ನು ಗೆಲ್ಲರೆ, ಕೆರಡಿ ಸಿನಿಮಾ, ಇಷ್ಟು ಸಿನಿಮಾ ಊರ್ವಶಿಲಾಯಿತು.
ಸರಿ ಸರಿ.
ಇದು ಮಾಹಿತಿ ನಿಮಗೆ ಇಷ್ಟ ಆಗ್ತಾಯಿದೆ ಅಲ್ವಾ?
ಹೌದೌದು.
ಇವಾಗ ಮುಂದೆ ಶಿವಾಜಿ ಬರ್ತೀವಿ. ಶಿವಾಜಿ ನಮ್ಮ ಕನ್ನಡದವ್ರದ್ದೇ ಕೆ ಎಮ್ ನಾಗಣ್ಣ ಅಂತ. ಅವರು ಒಂದು ಕಾಲದಲ್ಲಿ ನಮ್ಮ ಮೇಯರ್ ಆಗಿದ್ದರು ಬೆಂಗಳೂರಿಗೆ. ಅವ್ರ ಚಿತ್ರಮಂದಿರ, ಅವರು ಕನ್ನಡಕ್ಕೆ ತುಂಬ ಬೆಲೆ ಕೊಟ್ಟರು. ಹೊಸದಾಗಿ Rajkumar ಮೊದಲನೇ ನಾಯಕನಾಗಿ ನಟಿಸಿದ ಚಿತ್ರ ಬೇಡರ ಕಣ್ಣಪ್ಪ, ಅದು ಅಲ್ಲೇ ಬಿಡುಗಡೆ ಆಗಿತ್ತು ಶಿವಾಜಿ.
ಶಿವಾಜಿಯಲ್ಲಿ.
ನೋಡಿ, ಅಲ್ಲಿ ಗುಬ್ಬಿವಣ್ಣವರು Rajkumar ನಾಯಕನಾಗಿ ನಟಿಸಿದಾನೆ.
ಹ್ಞೂ.
ಮೊದಲನೇ ಸಿನಿಮಾ ನನ್ನ ಚಿತ್ರಮಂದಿರಲ್ಲೇ ಆಗಬೇಕು ಅಂದ್ಬಿಟ್ಟು ಬೇಡರ ಕಣ್ಣಪ್ಪನ ಸಾಗರ್ನಲ್ಲಿ ರಿಲೀಸ್ ಮಾಡಿ ಹದಿನೈದು ನಿಮಿಷ ಆದಮೇಲೆ ಬೇರೆ ಥಿಯೇಟ್ರಲ್ಲಿ ರಿಲೀಸ್ ಮಾಡಿದ್ರು.
ಮೊದಲು ಸಾಗರ್, ಗುಬ್ಬಿಯೂರಿನ ಥಿಯೇಟ್ರ್ ಆ ಕಾಲಕ್ಕೆ, ಶಿವಾಜಿ.
ಹ್ಞೂ
ಶಿವಾಜಿನಲ್ಲಿ ಎರಡನೇ ಸಿನಿಮಾ ಸೋದರಿ ಬಂತಲ್ಲ, ಆಗ Rajkumar ಸಿನಿಮಾ ಇಡೀ ಬೆಂಗಳೂರಿನಲ್ಲಿ ಥಿಯೇಟ್ರ್ ಇಲ್ಲ.
ಹ್ಞೂ ಹ್ಞೂ
ನೋಡಿ ಹೇಗಿದೆ ಕತೆ. ಆಗ ಶಿವಾಜಿ ಸೆಂಟ್ರಲ್ ಅಂತ ಮೆಜೆಸ್ ಮ ಶೇಷಾದ್ರಿಪುರದ ಆ ಎರಡು ಥಿಯೇಟ್ರಲ್ಲಿ ಸೋದರಿ ಬಿಡುಗಡೆ ಆಯಿತು. ಅಲ್ಲಿಂದ ಸುಮಾರು ನನ್ನ ಪ್ರಕಾರ ಮೂವತ್ತು ಮೂವತ್ತ್ನಾಲ್ಕು ಫಿಲಮ್ಮು ಶಿವಾಜಿನಲ್ಲಿ ಬಿಡುಗಡೆ ಆಗಿದೆ. ಇಲ್ಲಿ ಬಿಡುಗಡೆ ಆದ ಕೊನೆಯ ಚಿತ್ರ ಚಿಕ್ಕಮ್ಮ, Rajkumar ನೂರ ಹದಿನಾಲ್ಕನೇ ಚಿತ್ರ. ಅದಾದಮೇಲೆ ಇವ್ರಿಗೆ ಯಾವ ಹೊಸ ಪಿಕ್ಚರು ಕೊಡಲಿಲ್ಲ.
ಶಿವಾಜಿ ಥಿಯೇಟ್ರಲ್ಲಿ.
ಇವರು ಉಳ್ ಉಳಿಬೇಕಲ್ಲ, ಅಸ್ತಿತ್ವ ಬೇಕಲ್ಲ. ಹಾಗಾಗಿ ಅವರು ತಮಿಳು ಚಿತ್ರಕ್ಕೆ ಹೆಚ್ಚು ಮಾನ್ಯತೆ ಕೊಟ್ಟರು. ಅಲ್ಲಿ ತಮಿಳು ಚಿತ್ರಗಳೇ ಪ್ರದರ್ಶನ ಆಗ್ತದೆ. ಯಾಕಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಷ್ಟ ಕಾಲಕ್ಕಾದ ಚಿತ್ರಮಂದಿರನ ಆಮೇಲೆ ನಮ್ಮ ಹಂಚಿಕೆದಾರರು ತುಂಬ ನಿರ್ಲಕ್ಷ್ಯ ಮಾಡಿಬಿಟ್ರು. ಇಲ್ಲಿ ಥಿಯೇಟ್ರ್ ಚೆನ್ನಾಗಿಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ, ಥಿಯೇಟ್ರಲ್ಲಿ ವಾಸನೆ ಬರುತ್ತೆ ಇತ್ಯಾದಿ ಕಾರಣಗಳು ಕೊಟ್ಟು ಈ ಚಿತ್ರಮಂದಿರಕ್ಕೆ ಕೊಡಲಿಲ್ಲ.
ಸರಿ ಸರಿ.
ಇಲ್ಲೇ ಅಮರ್ಷಿಯಲ್ ಚಿಕ್ಕಣ್ಣಾಚಾರ್ಯ ಕೂಡ ಇಲ್ಲೇ ಓಡಿತು.
ಹ್ಞೂ ಮುಂದೆ?
ಮುಂದೆ ಪೂರ್ಣಿಮಾ ಟಾಕೀಸ್ ಬರುತ್ತೆ ನಿಮಗೆ ಶಿವಾಜಿ ಪಕ್ಕ.
ಹೌದು ಹೌದು, ಶಿವಾಜಿ ಎದುರುಗಡೆ.
ಅದು ನಿಮಗೆ ಎದು ಅಲ್ಲೇ ಅಲ್ಲೇ ಎದುರುಗಡೆ. ಅದು ನಿಮಗೆ ಆಗಿದ್ದು ಎಪ್ಪತ್ತೆಂಟರಲ್ಲಿ, ಅಲ್ಲ ಎಮ್ ಹಾಂ ಎಪ್ಪತ್ತೆಂಟು ಆಪ್ರೇಷನ್ ಡೈಮಂಡ್ ರಾಕೆಟ್ ಅದು ಮೊದಲನೇ ಸಿನಿಮಾ. ಅದೊಂದೇ ಸಿನಿಮಾ, ಆರಂಭ ಚಿತ್ರ ಅದೇ, ಕೊನೆ ಚಿತ್ರನೂ ಅದೇ.
ಓಹೋ, ಕಾರಣ?
ಕಾರಣ ತಮಿಳು, ತಮಿಳು ಅಷ್ಟೆ.
ಹಾಂ ಹಾಂ ಹಾಂ
ಮುಂದೆ ನೀವು ಹೋದಾಗ ನಿಮ್ಗೆ ಏನಾಗುತ್ತೆ, ಎಡಗಡೆಗೆ ನರಸಿಂಹರಾಜ ರಸ್ತೆ ಬರುತ್ತೆ, ಅಲ್ಲಿ ಚಿತ್ರಮಂದಿರ ಇದೆ. ನಾನು ಅಲ್ಲಿ ಕರ್ಕೊಂಡು ಹೋಗಲ್ಲ ನಿಮ್ಮನ್ನ, ಮುಂದೆ ಕರ್ಕೊಂಡು ಹೋಗ್ತೀನಿ. ಓ ಟಿ ಸಿ ರೋಡ್ ಅಂತ ಬರುತ್ತೆ, ಅಲ್ಲಿ ಶಾರದಾ ಟಾಕೀಸ್ ಇದೆ, ಅಲ್ಲೂ ಕರ್ಕೊಂಡು ಹೋಗಲ್ಲ. ಇನ್ನೂ ಮುಂದೆ ಕರ್ಕೊಂಡೋಗಿ ಸಂಪಂಗಿರಾಮನಲ್ಲಿ ಪಲ್ಲವಿ ಟಾಕೀಸ್ ಕರ್ಕೊಂಡು ಹೋಗ್ತೀನಿ.
ಹೌದು.
ಅಲ್ಲಿ ಮೊದಲನೇ ಚಿತ್ರ ಪ್ರೇಮದ ಕಾಣಿಕೆ. ಅಲ್ಲಿ ಹೊಸ ಪ್ರೇಮದ ಕಾಣಿಕೆ ಮೊದಲನೇ ಚಿತ್ರ ಆದರೂ ಕೂಡ ಇನಾಗ್ರೇಷನ್ ಆದಾಗ ಪ್ರೇಮದ ಕಾಣಿಕೆ ರೆಡಿ ಇರಲ್ಲ. ಆಗ ಅವರು ನನಗೆ ತಿಳಿದಂಗೆ ಸಂಪತ್ತಿ ಸವಾಲ್ ಎರಡು ರೀಲ್ ಹಾಕ್ತಾರೆ, ಮುಖ್ಯ ಅತಿಥಿಗಳಲ್ಲಿ ತೋರ್ಸೋಕ್ಕೋಸ್ಕರ. ಪ್ರೇಮದ ಕಾಣಿಕೆ ಬರುತ್ತೆ. ಇಲ್ಲಿ ಮೂರೇ ಸಿನಿಮಾ Rajkumar ಬಿಡುಗಡೆ ಆಗಿರೋದು.
ಹ್ಞೂ
ಅದನ್ನು ಜ್ಞಾಪಕ ಇಟ್ಕೊಳ್ಳೋಕೆ ನಾನು ಏನು ಇಟ್ಕೊಂಡಿದ್ದೀನಿ ಗೊತ್ತಾ, ನನ್ನ ತಲೆಯೊಳಗೆ ಇನ್ಕಮ್ ಟ್ಯಾಕ್ಸ್ನಲ್ಲಿ ಪ್ಯಾನ್ ಕಾರ್ಡ್ ಅಂತ ಇದೆ, ಅದನ್ನು ಇಟ್ಕೊಂಡಿದ್ದೀನಿ.
ಹೌದು,
ಪ್ಯಾನ್, ಪ್ರೇಮದ ಕಾಣಿಕೆ, ಅಪೂರ್ವ ಸಂಗಮ, ನಾನೊಬ್ಬ ಕಳ್ಳ, ಇಲ್ಲಿ ಮೂರು ಸಿನಿಮಾ ಬಿಡುಗಡೆ ಆಗಿದೆ.
ಸರಿ ಸರಿ ಸರಿ. ಓಕೆ.
ಇಲ್ಲಿಂದ ನಾನು ಮತ್ತೆ ಓ ಟಿ ಸಿ ರೋಡ್ ಕರ್ಕೊಂಬರ್ತೀನಿ. ಓ ಟಿ ಸಿ ಅದು ಶಾರದಾ ಟಾಕೀಸ್ ಅಂತ ಅಂದಿದೆ, ಅದು ತಮಿಳು ತೆಲುಗು ಸಿನಿಮಾ ಥಿಯೇಟ್ರೆ.
ಹೌದು.
ಅಲ್ಲಿ ಮೂರು Rajkumar ಸಿನಿಮಾ ಬಿಡುಗಡೆ ಇದೆ. ಒಂದು ಮೋಹಿನಿ ಭಸ್ಮಾಸುರ, ಮನಮೆಚ್ಚಿದ ಮಾಡಿದೆ, ನಾಡಿನ ಬಗ್ಗೆ. ಯಾಕೆ ರಿಲೀಸ್ ಆಗಿದೆ ಅಂದರೆ ಆ ಕನ್ನಡ ನಿರ್ಮಾಪಕರಲ್ಲಿ ಒಂದು ಹೊಂದಾಣಿಕೆ ಇರಲಿಲ್ಲ, ಒಟ್ಟೊಟ್ಟಿಗೆ ರಿಲೀಸ್ ಮಾಡಿಬಿಟ್ಟವ್ರು. ಕೆಲವು ತಿಂಗಳು ಸಿನಿಮಾನೇ ಇಲ್ಲ, ಕೆಲವು ತಿಂಗಳು ಒಂದು ವಾರದಲ್ಲಿ ಮೂರು ಮೂರು ಸಿನಿಮಾ.
ಹ್ಞೂ ಹ್ಞೂ
ಭಾರತ್ ಟಾಕೀಸು ಫ್ರೀ ಇಲ್ಲ, ಶಿವಾಜಿನೂ ಫ್ರೀ ಇಲ್ಲ. ಆವಾಗ ಶಾರದಾ ಟಾಕೀಸ್ ಕೊಟ್ಟರು.
ಹ್ಞೂ ಹ್ಞೂ
ಆದರೆ ಶಾರದಾ ಟಾಕೀಸ್ನಲ್ಲಿ ನಮ್ಮ ಕನ್ನಡ ಜನ ಸಿನಿಮಾ ನೋಡಲಿಲ್ಲ. ಹಾಂ, ಚಿತ್ರಮಂದಿರ ಅಂದರೆ ಅವ್ರಿಗೇನೋ ಇಷ್ಟ ಇಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಮನಮೆಚ್ಚಿದ ಮಾಡಿದ್ವಿ, ಮೋಹಿನಿ ಭಸ್ಮಾಸುರ ಎರಡು ಸಿನಿಮಾ ಇನ್ನೂ ಯಶಸ್ವಿ ಆಗೋದು ಆ ಚಿತ್ರಮಂದಿರ ಹಾಕಿದ್ದಕ್ಕೋಸ್ಕರ ಆಗಲಿಲ್ಲ.
ಹ್ಞೂ ಹ್ಞೂ
ಮುಂದಕ್ಕೆ ಹೋದರೆ ನಿಮಗೆ ನರಸಿಂಹರಾಜ ರಸ್ತೆ ಬರುತ್ತೆ, ಅಲ್ಲಿ ಎರಡು ಚಿತ್ರಮಂದಿರ. ಒಂದು ನ್ಯೂ ಸಿಟಿ, ಬರೀ ತಮಿಳ್ ಸಿನಿಮಾ, ಅಲ್ಲಿ ಕನ್ನಡ ಹಾಕಿದ್ದೇ ಇಲ್ಲ. ಮುಂದೆ ಒಂದು ಥಿಯೇಟ್ರ್ ಇತ್ತು, ನನಗೆ ಅದು ಹೆಸರೇ ಜ್ಞಾಪಕ ಬರ್ತಾಯಿಲ್ಲ.
ಅಲ್ಲ, ನನಗೆ ನ್ಯೂ ಸಿಟಿ ಅನ್ನೋದು ಗೊತ್ತಿಲ್ಲ.
ಹೌದಾ?
ನೀವು ಸಿಟಿ ಮುಂದೆ ಒಂದು ಥಿಯೇಟ್ರ್ ಇತ್ತು, ಆ ಹೆಸರು ಇವತ್ತು ಜ್ಞಾಪಕ ಬರ್ತಾಯಿಲ್ಲ. ಮುಂದೆ ನಾನು ಸಿಟಿ ಮಾರ್ಕೆಟ್ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನಿಮಗೆ ಪ್ಯಾರಾಮೌಂಟ್ ಅಂತ ಥಿಯೇಟ್ರ್ ಇತ್ತು. ಅದು ಕನ್ನಡ ಬೆಂಗಳೂರಿನ ಪ್ರಪ್ರಥಮ ಚಿತ್ರಮಂದಿರ.
ಹ್ಞೂ ಹ್ಞೂ ಪ್ಯಾರಾಮೌಂಟ್.
ಅಲ್ಲೇ ಕನ್ನಡದ ಪ್ರಪ್ರಥಮ ವಾಕ್ಚಿತ್ರ ಸತಿ ಸುಲೋಚನ ಅಲ್ಲೇ ರಿಲೀಸ್ ಆಗಿತ್ತು.
ಸರಿ.
ಮುಂದೆ ಆ ಚಿತ್ರಮಂದಿರನ ಕೆಡವಿ ಪರಿಮಳ ಪ್ರದೀಪ್ ಅಂತ ಮಾಡಿದ್ರು. ಪ್ಯಾರಾಮೌಂಟ್ನಲ್ಲಿ Rajkumar ಎರಡು ಸಿನಿಮಾ ಇದೆ, ಒಂದು ಶ್ರೀಶೈಲ ಮಹಾತ್ಮೆ, ಇನ್ನೊಂದು ವಾತ್ಸಲ್ಯ. ಅದಾದಮೇಲೆ ನಿಮಗೆ ಅಪ್ಸರ ಬರುತ್ತೆ.
ಹೌದು.
ಅದು ಊರ್ವಶಿ ಥರನೇ, ಅಪ್ಸರೆ ಥರನೇ ಇತ್ತು. ಆ ಸಿನಿಮಾ ನೋಡೋದೇ ಒಂದು ಅನುಭವ ನಮ್ಗೆ. ಆ ಸಿನಿಮಾ ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕಾಗಿತ್ತು. ಆಗ ಅಪ್ಸರ ಬಿಡುಗಡೆ ಆದಾಗ ಇನ್ನೂ Rajkumar ಕ್ರೇಜ್ ಇರಲಿಲ್ಲ, ಒಂದು ಕನ್ನಡ ಸಿನಿಮಾ ಹಾಕಬೇಕಷ್ಟೆ. Rajkumar ಸಿನಿಮಾ ಯಾವುದೂ ಇರಲಿಲ್ಲ. ಆಗ ಉದಯ್ ಕುಮಾರ್ ಮಾಡಿದ ಕಲಾವತಿ ಫಸ್ಟ್ ಫಿಲಮಲ್ಲಿ.
ಸರಿ.
ನಾವು ಆ ಫಿಲಮ್ಮು ನೋಡೋದಕ್ಕೆ ಇನ್ನೂ Rajkumar ಅಭಿಮಾನಿಗಳಾಗಿರಲಿಲ್ಲ. ಮತ್ತು Rajkumar ಎರಡು ಫಿಲಮ್ ರಿಲೀಸ್ ಆಗಿದೆ ಅಲ್ಲಿ, ಒಂದು ಧೂಮಕೇತು, ಇನ್ನೊಂದು ಜನ್ಮರಹಸ್ಯ. ಈ ಅಪ್ಸರ.
ಅಪ್ಸರ ಅಪ್ಸರದಲ್ಲಿ
ಇನ್ನು ಮುಂದೆ ಹೋದರೆ ನಿಮಗೆ ಕೋಟೆ ದಾಟಿ ಹೋದ ಸಂಜಯ್ ಚಿತ್ರಮಂದಿರ ಬರುತ್ತೆ. ಎಪ್ಪತ್ತರಲ್ಲಿ ಆರಂಭವಾಗಿದ್ದು ಮೊದಲನೇ ಸಿನಿಮಾ ಪರೋಪಕಾರಿ, ಕೊನೆಯ ಸಿನಿಮಾ ಇಲ್ಲಿ ಶ್ರುತಿ ಸೇರಿದಾಗ. ಈ ಚಿತ್ರಮಂದಿರದ ಇತಿಹಾಸದ ಒಂದು ಕೆಟ್ಟ ವಿಷಯ ಇದೆ, ಅದಂದರೆ ತಾಯಿ ತಕ್ಕ ಮಗ ಪಿಕ್ಚರ್ಗೆ ಟಿಕೆಟ್ ತೊಗೊಳಕ್ಕೋಗಿ ಇಬ್ಬರು ಹುಡುಗರು ಸತ್ತೋದ್ರು.
ಅಯ್ಯೋ,
ಮೊದಲ ದಿನ ಪೇಪರ್ನಲ್ಲಿ ಬಂದ ಹೆಡ್ಲೈನ್ಸ್ ಏನಂದರೆ, ತಾಯಿಗೆ ತಕ್ಕ ಮಗ ಚಿತ್ರ ನೋಡಲು ಹೋಗಿ ತಾಯಿಗೆ ದಕ್ಕದ ಎರಡು ಮಕ್ಕಳು ಅಂತ.
ಅದು ಪ್ರಾಸ ಪ್ರಾಸಕ್ಕೋಸ್ಕರ ಒಂದು ವ್ಯಂಗ್ಯ ಮಾಡಿದ್ದಾರೆ.
ರಾಸ ಹೌದು, Rajkumar ಸಿನಿಮಾ ನೋಡೋಕೆ ಇಬ್ಬರು ಸತ್ತರು ಅಂತ ಮೇಯ್ನ್. Rajkumar ತುಂಬ ಬೇಜಾರು ಮಾಡ್ಕೊಂಡು ಆಮೇಲೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ಆಮೇಲೆ ಬೇ ಮುಂಚೆನೇ ಟಿಕೆಟ್ ಕೊಡೋದು, ರೇಸ್ ಕೋರ್ಸ್ ಕೊಡೋದು, ಏನೇನು ಆಯಿತು ನಿಮಗೆ ಗೊತ್ತಿದೆ.
ಹೌದು. ನೀವು ಶ್ರಾವಣ ಬಂತು ಅಂದಾಗ ನನಗೊಂದು ನೆನಪು. ಮುಂಚೆ ಎಲ್ಲ ಜೆ ಸಿ ರೋಡ್ ಇದೆಯಲ್ಲ, J C road two way ಇತ್ತು.
ಹಾಂ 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 ಗೊತ್ತೇ, ಟೂ ಆಯಿತು.
ಈಗಿರೋರಿಗೆಲ್ಲ ಬಹುಶಃ ಗೊತ್ತಿರಲ್ಲ, ಅಂದರೆ ಟೂ ವೇ ಇತ್ತು ಅಲ್ವಾ?
ನಾನು ನಾವು ಆಯಿತು.
ನಾನು ಹೇಳ್ತಿರೋದಂದರೆ ಆಫ್ಟರ್ ನೈಂಟಿ ಹುಟ್ಟದವರು ಹುಡುಗರಿಗೆ ಗೊತ್ತಿರಲ್ಲ, ಅದಕ್ಕೆ ಮುಂಚಿನವ್ರಿಗೆ ಗೊತ್ತಿರುತ್ತೆ.
ಹಾಂ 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 ಹಾಂ
ಟೂ ವೇ ಇತ್ತು. ನಾವು ಬಸ್ಸಲ್ಲಿ ಬರ್ತಿದ್ದಾಗ ಮಿನರ್ವಾ ಇದೆಯಲ್ಲ, ಆ ಕಾರ್ನರಲ್ಲಿ ಶ್ರಾವಣ ಬಂತದ್ದು ಒಂದು ಕಟೌಟು ಬಹಳಷ್ಟು ವರ್ಷಗಳ ಕಾಲ ಇತ್ತು, ತುಂಬ ವರ್ಷ ಇತ್ತು,
ಹಾಂ ಶ್ರಾವಣ ಬಂದು ಕಟ್ಟು. ಹಾಂ ಹೌದು, ಮಳೆ ಗಾಳಿಗೆಲ್ಲ ಸಿಕ್ಕಾಕೊಂಡು ತೆಗೆದಿರಲಿಲ್ಲ.
ತೆಗ್ದಿರಲಿಲ್ಲ ಅದು.
ಹಾಂ ಹೌದು, ಇತ್ತು ಇತ್ತು ಹೌದು ಹೌದು ಇತ್ತು, ಹೌದು ಇತ್ತು.
ನನಗೆ ತಿಳಿದಂಗೆ ತುಂಬ ವರ್ಷ ಇತ್ತು. ಅಣ್ಣ ಅವ್ರ ಕೈಯಲ್ಲಿ ಒಂದು ಮೈಕ್ ಇಟ್ಕೊಂಡು ಹಾಡು ಹೇಳೋ ಪೋಸ್ಟರು ನಾನು ಎಷ್ಟು ವರ್ಷ ನೋಡಿದ್ದೀನಿ ಅಂತಂದರೆ, ಆ ರೂಟಲ್ಲಿ ಬಸ್ಸಲ್ಲಿ ಹೋದಾಗೆಲ್ಲ ನೋಡಿದೆ.
ಹ್ಞೂ ಅದಕ್ಕೆ ಅಭಿಮಾನಿಗಳು ಏನು ಸರ್ Rajkumar ನೀವು ಮಳೆ ಗಾಳಿಗೆ ಬಿಟ್ಬಿಟ್ಟಿದ್ದೀರಾ, ಅದು ಏನಾದರೂ ಕೂಡ ಯಾರು.
ಈಗಲೂ ಅಷ್ಟೇ, ಅಲ್ಲಿಂದ ಒಂಚೂರು ಮುಂದೆ ಬಂದರೆ ಆ ಮಾವಳ್ಳಿಯಲ್ಲಿ ಪ್ರತಿ ಈಗಲೂ ಮಾವಳ್ಳಿಯಲ್ಲಿ ಗಣೇಶನ ವಿಗ್ರಹಗಳೆಲ್ಲ ಮಾರ್ತಾರೆ.
ಹಾಂ ಹಾಂ ಹಾಂ
ಅಲ್ಲಿ ಯಾವಾಗಲೂ ಒಂದು ಅಣ್ಣ ಅವ್ರದ್ದು ಪೋ ಕಟೌಟು ಯಾವಾಗಲೂ ಇರುತ್ತೆ.
ಹೌದಾ, ಓಕೆ, ಮಾಡ್ತಾರೆ ಮಾಡ್ತಾರೆ.
ಅಂದರೆ ಚೇಂಜ್ ಮಾಡಿ ಮಾಡಿ ಹಾಕ್ತಾ ಇರ್ತಾರೆ. ಒಟ್ಟಲ್ಲಿ ಅಣ್ಣ ಅಣ್ಣವ್ರ ಕಟೌಟ್ ಇದ್ದೇ ಇರುತ್ತೆ.
ಹೌದು ಕಣ್.
ನಾವು ಲಾಲ್ಬಾಗಿಂದ ಮುಂದೆ ಬಂದರೆ ಆ ಕಡೆಯಿಂದ ಬರ್ತಾ, ಸೌತ್ ಎಂಡ್ ಕಡೆಯಿಂದ ಬರ್ತಾ ಲಾಲ್ಬಾಗ್ ಹತ್ರಕ್ಕೆ ಬಂದು ಸಿಗ್ನಲ್ ದಾಟಿ ಆ ವಿ ಬಿ ಬೇಕ್ರಿಗೆ ಲೆಫ್ಟ್ ಅಂತ ತೊಗೋತೀವಲ್ಲ, ಆ ಕಾರ್ನರಲ್ಲಿ ಅಣ್ಣ ಅವ್ರದ್ದು ಒಂದು ಕಟೌಟ್ ಯಾವಾಗಲೂ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಓ ಹಾಗೆ ನೋಡಿ, ಆ ಸಂಜೆ ಚಿತ್ರಮಂದಿರ ಎಪ್ಪತ್ತ್ಮೂರವರೆಗೆ ನಿರಂತರವಾಗಿ ಪಿಕ್ಚರ್ ಬಂತು Rajkumar. ಎಪ್ಪತ್ತ್ಮೂರರಲ್ಲಿ ಅಲ್ಲೇ ಪಕ್ಕದಲ್ಲಿ ಚಾಮರಾಜಪೇಟೆಯಲ್ಲಿ ಬುಲ್ ಟೆಂಪಲ್ ರಸ್ತೆಯಲ್ಲಿ ಉಮಾ ಥಿಯೇಟ್ರ್ ಆಯಿತು.
ಹ್ಞೂ
ಅಲ್ಲಿ ದೇವರು ಕೊಟ್ಟದಂಗೆ ಮೊದಲನೇ ಸಿನಿಮಾ Rajkumar. ಅದಾದಮೇಲೆ ಆಯಿತು ಪಿಕ್ಚರ್ ಹಂಚಿಕೆ ಆಗೋಯ್ತು, ನಿಂಗೊಂದು ನಂಗೊಂದು. ಯಾಕೆ ಅದು ಹೇಳ್ತೀನಿ, Rajkumar ಸಿನಿಮಾ ಆಮೇಲೆ ತುಂಬ ಯಶಸ್ವಿ ಆಯ್ತಾಯಿತ್ತು. ಎಷ್ಟೋ ಸಂದರ್ಭದಲ್ಲಿ ಚೆನ್ನಾಗಿ ಓಡ್ತಾಯಿದ್ದ ಸಿನಿಮಾ ಇನ್ನೊಂದು ಸಿನಿಮಾ ಬಂತು ಅಂದರೆ ಇದನ್ನು ತೆಗೆದುಬಿಡೋರು.
ಹ್ಞೂ ಹ್ಞೂ
ಆಗೇನಾಯಿತು ಅಂದರೆ ಈ ಚಿತ್ರಮಂದಿರ ಇನ್ನೂ ಓಡಲಿ, ಪಿಕ್ಚರ್ ಓಡೋಗಿ ಓಡಲಿ, ಸಂಜೆದಲ್ಲೂ ನೂರು ದಿನ ಓಡಲಿ ಅಂತ ಉಮಾ ಟಾಕೀಸ್ ಕೊಡೋಕ್ಕೆ ಶುರು ಮಾಡೋದು. ಹಾಗಾಗಿ ಸಂಜೆ ಚಿತ್ರ ಶ್ರುತಿ ಸೇರಿದಾಗವರೆಗೂ ಬಂತು. ಈ ಸಂಜೆ ಚಿತ್ರಮಂದಿರ ನೀವು ನೋಡಬೇಕಂದ್ರೆ ಭಾಗ್ಯವಂತರಲ್ಲಿ ಮಗ ಸ ತಪ್ಪಿಸ್ಕೊಂಡಿರ್ತಾನೆ ಅಂತ ಕಂಪ್ಲೇಂಟ್ ಕೊಡೋಕ್ಕೆ ಬರ್ತಾರೆ ಪೇಪರ್ ಆಫೀಸ್ಗೆ. ಆ ಪೇಪರ್ ಆಫೀಸ್ ರೂಮೇ ಸಂಜೆ ಥಿಯೇಟ್ರ್ ಮ್ಯಾನೇಜರ್ ರೂಮ್, ಬೇಕಾದ್ರೆ ಜನ ನೋಡ್ಬೋದು.
ಓ ಸರಿ ಸರಿ.
ಆಮೇಲೆ ನಿಮಗೆ ಭಾರತ್ ಮಿನರ್ವ ಎರಡು ಚಿತ್ರಮಂದಿರ ನೋಡಬೇಕಂತ ಆಸೆ ಪಟ್ಟರೆ ಭಾಗ್ಯದ ಬಾಗಿಲಿನಲ್ಲಿ Rajkumar ಪೋಸ್ಟ್ ಅಂಟಿಸೋರು, ಅವರು ದ್ವಾರಕೀಶ್ ಹಾಡು ಹೇಳ್ತಾರೆ ಹಗಲೇನು ಇರುಳೇನು ಅಂತ. ಅದರಲ್ಲಿ ಭಾರತ್ನಲ್ಲಿ ಗೌರಿಗಂಡ ನಡೀತಾ ಇರುತ್ತೆ, ಮಿನರ್ವದಲ್ಲಿ ಮನಸ್ಸಾಕ್ಷಿ ನಡೀತಾರೆ. ಅವ್ರ ಫೋಟೋ ಅವ್ರ ಪೋಸ್ಟರ್ ಅವರೇ ಅಂಟಿಸ್ತಾರೆ, ಬಂಗಾರದ ಹೂವು ಚಕ್ರತೀರ್ಥ ಎಲ್ಲ ಅಂಟಿಸ್ತಾರೆ, ನೀವು ನೋಡ್ಬೋದು. ಇದಾದಮೇಲೆ ಉಮಾಗೆ ಬಂದಿರಿ. ಉಮಾದಲ್ಲಿ ಯಾಕೆ ಉಮಾ ಸ್ವಲ್ಪ ಸಂಜೆಯ ನಳ ನಳಂದ ಬಂದ್ಬಿಡ್ತು. ಆಮೇಲೆ ಸ್ವಲ್ಪ ಉಮಾಗೆ ಡೌನ್ ಆಯಿತು. ಉಮಾ ಬೇರೆ ಆ್ಯಕ್ಟ್ರ್ ಫಿಲಮೇ ಜಾಸ್ತಿ ಹಾಕಿದ್ದು. ಇಲ್ಲಿ ದೇವರು ಕೊಟ್ಟ ತಂಗಿಯಿಂದ ಶಬ್ದವೇದಿಯವರೆಗೂ ಬಂತು. ಅಂದರೆ ಮಧ್ಯ ಮಧ್ಯ ಬಿಟ್ಟಾಗ ಇಲ್ಲಿ ಉಮಾದಲ್ಲಿ. ಅದಾದಮೇಲೆ ನಿಮಗೆ ಜೆ ಸಿ ಅಂತ ಟಾಕೀಸ್ ಬರುತ್ತೆ. ಅದು ಹಳೇ ಕಾಲ ಚಿತ್ರಮಂದಿರ. ಇದೇನಂದರೆ ಬರೀ ಸೆಕೆಂಡ್ ರನ್ ಥರ್ಡ್ ರನ್ ಫಿಲಮ್ಗಳು.
ಸರಿ.
ಈ ಚಿತ್ರಮಂದಿರಕ್ಕೆ ಒಂದು ಇತಿಹಾಸದಲ್ಲಿ ಒಂದು ಒಳ್ಳೆಯ ವಿಷಯ ಇದೆ. ಏನಂದರೆ ಯಾವ್ಯಾವ ಚಿತ್ರಮಂದಿರ ಮೆಜೆಸ್ಟಿಕ್ನಲ್ಲಿ ನೂರು ದಿನ ಓಡಲ್ವೋ, ಹನ್ನೆರಡು ವಾರದವರೆಗೂ ಓಡಿರುತ್ತೆ. ಇನ್ನು ಮೂರು ಇನ್ನು ಎರಡು ವಾರ ಓಡಿದ್ರೆ ನಿಮಗೆ ಬೋನಸ್ ಕೊಡಬೇಕು ಅಂತ ಆದಾಗ ಪ್ರೊಡ್ಯೂಸರ್ ಡಿಸ್ಟ್ರಿಬ್ಯೂಟರ್ ಏನು ಮಾಡ್ತಾರೆ, ಜೆ ಎಸ್ ಡಿಗೆ ಹಾಕ್ಬಿಟ್ಟು ಮುಂದುವರಿದ ಹದಿಮೂರು ಹದಿನಾಲ್ಕು ಹದಿನೈದನೇ ವಾರ ನೂರು ದಿನ ಮಾಡಿಬಿಡ್ತಾರೆ.
ಅಲ್ಲೇ ಅಂದರೆ ಒಂದೇ ಥಿಯೇಟ್ರಲ್ಲಿ ನೂರು ದಿನ ಓಡಿಲ್ಲ ಅಂತ.
ಹ್ಞೂ ಇದು ಅದು ನೂರು ದಿನನೇ ಅದು, ಯಾಕಂದರೆ ಕಂಟಿನ್ಯೂಸ್ ಆಗಿ ಓಡಿದೆ, ಚಿತ್ರಮಂದಿರ ಬದಲಾಗಿದೆ ಅಷ್ಟೇ, ಏನು ಬ್ರೇಕ್ ಇಲ್ಲ, ಏನು ಕಂಬೈಂಡ್ ಇಲ್ಲ, ಕಂಟಿನ್ಯೂಸ್ ಆಗಿ ಓಡಿದೆ, ಅದು ನೂರು ದಿನ ಲೆಕ್ಕ. ಅದೇ ಜೆ ಸಿ ಥಿಯೇಟ್ರು ನಿಮಗೆ ಇದು ನಮ್ಮ ಭಾಗ್ಯದ ಬಾಗಿಲು ಸಿನಿಮಾ ಪ್ರೊಡ್ಯೂಸರ್ ಜಯಣ್ಣ ಅಂತ ಅವ್ರ ತಂದೆ ಥಿಯೇಟ್ರು.
ಓಹೋ.
ಮುಂದೆ ಅವ್ರು ಬಬ್ರುವಾಹನ ತೆಗಿತಾಯಿದ್ರು, ಅದು ನಿಂತೋಯ್ತು. ಆಮೇಲೆ ಬೇರೆ ಸಿನಿಮಾಗಳು ತೆಗೆದ್ರು. ಜೆ ಎಸ್ ಸಿಗೆ ಇತಿಹಾಸ. ಇಲ್ಲಿ ಇನ್ನೊಂದು ವಿಷಯ ಅಂದರೆ ಎರಡು ಕನಸು ಸೆಕೆಂಡ್ ರನ್ನಲ್ಲಿ ನೂರು ದಿನ ಓಡಿದೆ ಇಲ್ಲಿ.
ಹ್ಞೂ ಹ್ಞೂ
ಇದು ಭಾಳ ಜನ ಗಮನಿಸಬೇಕು. ಮುಂದೆ ಬರೋದು ನಳಂದ ಚಿತ್ರಮಂದಿರ. ನಿಮ್ಮ ನಳಂದ ಗುರಿನಲ್ಲಿ ತೋರಿಸ್ತಾರೆ, ನಮ್ಮ ಮುಖ್ಯಮಂತ್ರಿ ಚಂದ್ರನ ಟಾರ್ಗೆಟ್ ಮಾಡಿರ್ತಾರಲ್ಲ ಥಿಯೇಟ್ರ್ ನಳಂದ, ನೀವು ನೋಡ್ಬೋದು.
ಹ್ಞೂ
ಅಲ್ಲಿ ಮೊದಲನೇ ಸಿನಿಮಾ ದೂರದ ಬೆಟ್ಟ ಆಯಿತಾ.
ಸರಿ.
ಕೊನೆ ಸಿನಿಮಾ ಗುರಿ.
ಗುರಿ
ಗುರಿ ಅಲ್ಲೂ ಸುಮಾರು ನನ್ನ ಮಟ್ಟಿಗೆ ಒಂದು ಇಪ್ಪತ್ತೈದು ಮೂವತ್ತು ಫಿಲಮ್ ಆಗಿದೆ. ಬಹುಶಃ ನಾನು ನಿಮ್ಮ ಹತ್ರ ಕೊಟ್ಟಿದ್ದೀನಿ ಅದು ಎಷ್ಟು ಸಿನಿಮಾ ಆಗಿದೆ ನೋಡಿ ಬೇಕಾದ್ರೆ.
ಹ್ಞೂ ಹ್ಞೂ ಸರಿ.
ಅದಾದಮೇಲೆ ಮೈಸೂರಿನಲ್ಲಿ ಎರಡು ಥಿಯೇಟ್ರ್ ಇದೆ, ವಿನಾಯಕ ರಂಗನಾಥ ಅಂತ ಮೈಸೂರು ರೋಡ್ನಲ್ಲಿ.
ಮೈಸೂರು ರೋಡಲ್ಲಿ.
ವಿನಾಯಕ ಓಪನಿಂಗ್ ಫಿಲಮ್ ಬಂಗಾರ ಮನುಷ್ಯ.
ಹ್ಞೂ
ಆ ಕಾಲಕ್ಕೆ ಬಂಗಾರ ಮನುಷ್ಯ ಬಂದು ಒಂದೆರಡು ವರ್ಷ ಆಗಿತ್ತು. ಆದರೆ Rajkumar ಸಿನಿಮಾನೇ ಬೇಕು, ಅಲ್ಲಿ ಯಾವುದು ಹೊಸದಿಲ್ಲ ಅಂದ್ಬಿಟ್ಟು ಬಂಗಾರ ಮನುಷ್ಯ ಹಾಕೋರು. ರಂಗನಾಥದಲ್ಲಿ ಸೆಕೆಂಡ್ ರನ್ನಲ್ಲಿ ಬಂದಿದೆ. ಮುಂದೆ ಬಂದು ನಿಮ್ಮ ಕಾಟನ್ ಪೇಟ್ ಮೇನ್ ರೋಡ್ನಲ್ಲಿ ಸೂಪರ್ ಟಾಕೀಸ್ ಅಂತ ಇದೆ.
ಹೌದು, ಕರೆಕ್ಟು.
ಬರೀ Tamil cinema, Rajkumar dub film ಬರೋದು, ತಮಿಳ್ ಡಬ್ ಆಗಿರೋದು. ಇಲ್ಲಿ ಒಂದು ಸಿನಿಮಾ ಬಂತು, ಆಗ ಪೇಪರ್ನವ್ರು ಹಾಕಿದ್ರು ಇದೇ ಮಹಾಸುದಿನ ಅಂತ, ಪಿಕ್ಚರ್ ಹೆಸರೇ ಇದೇ ಮಹಾಸುದಿನ.
ಹ್ಞೂ
ಅಲ್ಲಿ ತಮಿಳ್ ಬಿಟ್ಟು ಇನ್ಯಾವ ಸಿನಿಮಾ ಓಡಲ್ಲ ಅಂಥ ಥಿಯೇಟ್ರ್ನಲ್ಲಿ ಇದೇ ಮಹಾಸುದಿನ ಫಿಲಮ್ ರಿಲೀಸ್ ಆಯಿತು.
ಸರಿ ಸರಿ.
ಆಗ ಪೇಪರ್ನವರು ಇದೇ ಮಹಾಸುದಿನ, ಯಾಕಂದರೆ ಇಂಥ ಥಿಯೇಟ್ರಲ್ಲಿ ಕನ್ನಡ ರಿಲೀಸ್ ಆಗಿದೆಯಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೋಡಿ, ಇದೇ ಮಹಾಸುದಿನ ಪಿಕ್ಚರ್ಗೆ ಮೆಜೆಸ್ಟಿಕ್ನಲ್ಲಿ ಥಿಯೇಟ್ರ್ ಇಲ್ಲ, ಜೆ ಸಿ ರೋಡ್ನಲ್ಲಿ ಥಿಯೇಟ್ರ್ ಇಲ್ಲ, ಮಾರ್ಗ ಎಲ್ಲೂ ಥಿಯೇಟ್ರ್ ಇಲ್ಲ, ಸೂಪರ್ ಟಾಕೀಸಲ್ಲಿ ಮಾಡಿದ್ದಾರೆ.
ಹ್ಞೂ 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 ಓಹೋ.
ಈಗ ಮುಂದೆ ನಿಮ್ಮ ಹಂಗೆ ನಡ್ಕೊಂಡೋಗಿ
ಸಾಲ ಈಗ ಸೂಪರ್ ಟಾಕೀಸ್ ಬಿಟ್ಟರೆ ಸೂಪರ್ ಟಾಕೀಸಿಂದ ಮುಂದೆ ಬರೋದು ಮೆಜೆಸ್ಟಿಕ್ಗೆ.
ಸೂಪರ್ ಟಾಕ್ ಹಾಂ ಆಯಿತು. ಇವಾಗ ಸೂಪರ್ ಟಾಕೀಸಿಂದ ನಿಮ್ಮನ್ನ ನಾನು ಬಲಭಾಗ ಕರ್ಕೊಂಡೋಗಿ ಮೆಜೆಸ್ಟಿಕ್ ಕರ್ಕೊಂಡು ಹೋಗ್ತೀನಿ ಸರ್.
ಮೆಜೆಸ್ಟಿಕ್ ಅಂದಮೇಲೆ ಅಲ್ಲಿ ಭಾಳಷ್ಟು ಥಿಯೇಟ್ರ್ಗಳಿದೆ, ಅದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಲ್ವಾ?
ತುಂಬ ಇದೆ. ಖಂಡಿತ ಸರ್, ಖಂಡಿತ.
ಓಕೆ.